ಇನ್ನು ಅರಿಗ ನಬಿಂದೆ ವೀಡಾನ್ಮಾರ್ಗಳಿಲ್ ഒന്ന് ഖദീജ ഉമ്മ അതിലെ ഇണ ആയവരും മൗ തായതിൽ പിന്ന. ಪೈಗಂಬರ್ ಸಲ್ಲಲ್ಲಾಹು ಅರಿಗ ನಬಿಂಡೆ ವೀಡಾನ್ಮಾರ್ಗಳಿಲ್ ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪತ್ನಿಯರಲ್ಲಿ ಒಬ್ಬರು ಖದೀಜಾ ಉಮ್ಮ, ಅದಿಲೆ ಇಣ ಆಯವരും ಮೌತಾಯದಿಲ್ ಪಿನ್ನ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಖದೀಜಾ ರಹಮತ್ ಬೀವಿ ರಲಿಯಲ್ಲಾಹು ಅನ್ಹರವರನ್ನು ವರಿಸಿದ್ದು 25ನೇ ವರ್ಷದಲ್ಲಾಗಿತ್ತು. ಆಗ ಖದೀಜಾ ಬೀವಿ ಅವರಿಗೆ 40 ವರ್ಷಗಳಾಗಿತ್ತು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ವಿವಾಹ ಮಾಡುವುದಕ್ಕೆ ಖದೀಜಾ ಬೀವಿ ರಲಿಯಲ್ಲಾಹು ಅನ್ಹರವರಿಗೆ ದೊಡ್ಡ ಆಸಕ್ತಿ ಬಂದಿರುವ ಮುಖ್ಯ ಕಾರಣ, ಯಾತ್ರೆಗೆ ಒಮ್ಮೆ ಶಾಮ್ಗಿರುವಂತಹ ಯಾತ್ರೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೊತೆಗೂಡಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೂಲಕ ತುಂಬ ಲಾಭಗಳನ್ನು ಕೊಯ್ದು ಅಥವಾ ಲಾಭಗಳನ್ನು ಸಂಪಾದಿಸಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಿಂದಿರುಗಿದರು. ಆ ಸ್ವಭಾವಕ್ಕೆ, ಆ ವ್ಯಕ್ತಿತ್ವಕ್ಕೆ ಮಾರು ಹೋಗಿದರು ಖದೀಜಾ ಬೀವಿ ರಹಮತುಲ್ಲಾಹಿ ಅಲೈಹಿ ರದಿಯಲ್ಲಾಹು ಅನ್ಹಾ. ಅದೇ ರೀತಿ ಇನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎರಡನೇ ಪತ್ನಿಯರು ಆಯಿಷಾ, ಹಫ್ಸಾ, ಸಫಿಯ, ಹಿಂದುನ್, ರಮ್ಲತುಮ್ಮ, ಸುಮ್ಮ ಸೌದತ್, ಜೈನಬ್, ಮೈಮೂನತ್, ಜುವೈರಿಯತುಮ್ಮ. ಆಯಿಷಾ, ಹಫ್ಸಾ, ಸಫಿಯಾ, ಹಿಂದುನ್, ರಮ್ಲತುಮ್ಮ, ಸೌದತ್, ಜೈನಬ್, ಮೈಮೂನತ್, ಜುವೈರಿಯತುಮ್ಮ. ಮುತ್ತು ನಬಿಂದೆ ವಫಾತ್ ದಿನಂ ಇവർ 9 മുണ്ട് മുഅ്മിൻ ആയവരാകയിലും ഇവർ ഉമ്മ മാററിവീരേ. ಮುತ್ತು ನಬಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಆ ವಫಾತ್ ವೇಳೆಯಲ್ಲಿ ಈ 9 ಅಂದರೆ ಇವರ್ 9 ಉಂಡು ಮುಅ್ಮಿನ್ ಆಯವರಾಗೈലും ಇವರ್ ಉಮ್ಮಮಾರವರಿ. ಈ 9 ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪತ್ನಿಯಂದಿರಿದ್ದರು. ಅದೇ ರೀತಿ ಆಯವರಾಗೈലും ಇವರ್ ಉಮ್ಮಮಾರ್, ಇವರನ್ನ ಉಮ್ಮಹಾತುಲ್ ಮುഅ್ಮಿನೀನ್ ಅಥವಾ ವಿಶ್ವಾಸಿಗಳ ತಾಯಿ ಎಂದು ಕರೆಯಲಾಗುತ್ತೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪತ್ನಿಯರ ಕುರಿತಾಗಿರುವಂತಹ ಆ ಮಾಹಿತಿ ಇವುಗಳನ್ನು ಒಂದೊಂದಾಗಿ ಕಲಿಯುವುದು ಕೂಡ ನಮಗೆ ಅನಿವಾರ್ಯವಾಗಿದೆ ಅಂತ ಈ ವೇಳೆಯಲ್ಲಿ ನಾವು ನೆನಪಿಸಬೇಕಾದದ್ದು. ಮಕ್ಕನ ಬಿಂದೆ ಮಕ್ಕಲ್ ಕಾಸಿಂ ಅಬ್ದುಲ್ಲಾಹಿ ಎನ್ನುಂ ಇಬ್ರಾಹೀಂ ಇವರ್ ಮೂಂಡരും ಆನ್ ಫುದಲ್ ವರದಾಗುಂ. ಮಕ್ಕನಬಿಂಡೆ ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಕ್ಕಳು ಕಾಸಿಂ, ಅಬ್ದುಲ್ಲಾಹಿ ಎನ್ನುಂ ಇಬ್ರಾಹೀಂ ಇವರ್ ಮೂಂಡരും ಈ ಮೂರು ಜನವು ಮೂರು ಮಕ್ಕಳು ಕೂಡ ಆನ್ ಪುದವಲ್ದರದಾಗುಂ. ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೂರು ಗಂಡು ಮಕ್ಕಳು ಎಂದು ಈ ಬರಿ ಏನು ಗೆರೆಗಳಲ್ಲಿ ಬಾಪನ್ ಕುഞ്ഞು ಉಸ್ತಾದರು ಹೇಳ್ತಾರೆ. ಜೈನಬ ಬೀವಿ, ರುಕಿಯ ಬೀವಿ, ಫಾತಿಮ ಬೀವಿ ഉമ്മു കുൽസൂം ബീവിയുമേവരിലാകെയും ഉമ്മ ഖദീജ. സൈനബ ബീവി, റുഖിയ ബീവി, ഫാത്തിമ ബീവി, ഉമ്മു കുൽസൂം ബീവിയും 7 ಅವರಿಲ್ ಉಮ್ಮ ಖದೀಜ. ಈ 7 ಮಕ್ಕಳ ತಾಯಿ ಖದೀಜಾ ಉಮ್ಮ ರದಿಯಲ್ಲಾಹು ಅನ್ಹರಾಗಿದ್ದಾರೆ. ಅಂದರೆ ಎಲ್ಲರ ತಾಯಿ ಖದೀಜಾ ಬೀವಿ ಅಂತ ಹೇಳ್ತಾರೆ. ಅದರಲ್ಲಿ ಇಬ್ರಾಹಿಂ ರದಿಯಲ್ಲಾಹು ಅನ್ಹು ಅವರ ತಾಯಿ ಯಾರು ಅಂತ ಮತ್ತೆ ಇದರಲ್ಲಿ ಹೇಳಲಾಗುತ್ತೆ. ನಾಲ ನಬಿಕ್ ಜಾರಿಯತ್ ಒನ್ನದಿಲ್ ಮಾರಿಯ ತುಮ್ಮ അവരുടെ നൽമകനാം ഇബ്രാഹിം അതെൻ്റെ ഫയലറിവീരേ. നാല നബിക്ക് ജാരിയത്തൊന്നതിൽ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಗುಲಾಮ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಗುಲಾಮ ಸ್ತ್ರೀ ಒಬ್ಬಳು ಇದ್ದರು. ಅವರು ಮಾರಿಯತುಲ್ ಕಿಬ್ತಿಯ, ಅವರು ಜಾರಿಯತ್ತಾಗಿದ್ದರು. ಅದರಲ್ಲಿ ಅದಿಲ್ ಮಾರಿಯ ತುಮ್ಮ ಅವರುಡೆ ನಲ್ಮಗನಾಮ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಏನು ಆ ಮಾರಿಯತುಲ್ ಕಿಬ್ತಿಯ ಮೂಲಕ ಜನಿಸಿದಂತಹ ಮಕ್ಕಳಾಗಿದ್ದಾರೆ. ಇಬ್ರಾಹಿಂ ಅದೆಂಡೆ ಪಯಲರಿವೀರೇ, ಅದು ನನ್ನ ಕುಡಿ ಅಥವಾ ನನ್ನ ಮಗು ಅನ್ನುವಂತಹ ಅರ್ಥ ಅಲ್ಲಿದೆ. ಸೊ 7 ಮಕ್ಕಳು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ. ಅದರಲ್ಲಿ ಒಂದು ಇಬ್ರಾಹಿಂ ರದಿಯಲ್ಲಾಹು ಅನ್ಹು, ಅದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾರಿಯತುಲ್ ಕಿಬಿತಿಯ ರದಿಯಲ್ಲಾಹು ಅನ್ಹು ಅವರ ಮೂಲಕ ಜನಿಸಿದ ಮಗು. ಮತ್ತೆ ಎಲ್ಲವೂ ಕೂಡ ಇಲ್ಲಿ ಹೇಳಲಾಗಿರುವ ಕಾಸಿಂ, ಅಬ್ದುಲ್ಲಾ, ಜೈನಬ ಬೀವಿ, ರುಕಯ್ಯ ಬೀವಿ, ಫಾತಿಮಾ ಬೀವಿ, ಉಮ್ಮು ಕುಲ್ಸುಮ್ ಇವರೆಲ್ಲರೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಮಕ್ಕಳಾಗಿದ್ದಾರೆ ಖದೀಜಾ ಬೀವಿ ರದಿಯಲ್ಲಾಹು ಅನ್ಹರ ಮೂಲಕ. അബദനവർക്ക് റിളാ റഹ്മത്ത് ഏകുടയോനേ അവർകളിൽ ആൺഫയൽ മൂണ്ടരും ചെരുഫമിൽ ಮೌತಾಯವರಾಗುಂ. ಇಲ್ಲಿ 3 ಮಕ್ಕಳು, ಅಂದರೆ ಗಂಡು ಮಕ್ಕಳಾಗಿರುವ ಅಬ್ದುಲ್ಲಾ, ಕಾಸಿಂ, ಇಬ್ರಾಹಿಂ ಇವರು ಸಣ್ಣದರಲ್ಲೇ, ಸಣ್ಣ ಪ್ರಾಯದಲ್ಲೇ ಮಕ್ಕಳಿರುವಾಗಲೇ ವಫಾತಾಗಿದ್ದರು. ಯಾಕೆ ವಫಾತಾದರು, ಯಾಕೆ ಅವರು ಬೆಳೀಲಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಬರಬಹುದು. ಅದಕ್ಕೆ ನಂತರದ ಗೆರೆಗಳಲ್ಲಿ ಬಾಪನ್ ಕುಂಜಿ ಉಸ್ತಾದರು ಹೇಳ್ತಾರೆ, ഇറക്കി പരൻ മാ കാന മുഹമ്മദുൻ അബാഹദിൻ മിർരി ജാലിക്കുമെൻ്റെ ആയത്തിലുണ്ട് ഇപ്പൊരുളറിവീരേ.
ಅದೇ ಇರಕ್ಕಿ ಪರನ್ ಅಲ್ಲಾಹನು ಒಂದು ಕುರ್ಆನ್ ಸೂಕ್ತಗಳನ್ನು ಇದು ಮಾಡ್ತಾನೇನು, ಮಾ ಕಾನ ಮುಹಮ್ಮದುನ್ ಅಬಾ ಅಹದಿನ್ ಮಿನ್ ರಿಜಾಲಿಕುಮ್, ನಿಮ್ಮ ಪೈಕಿರುವಂತಹ ಯಾವ ಪುರುಷರ, ಒಂದೇ ಒಂದು ಪುರುಷರ ತಂದೆಯಲ್ಲ ನಿಮ್ಮ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅನ್ನುವಂತಹ. ಸೊ ಅದರಲ್ಲಿ ಅದರದ್ದೇ ರಹಸ್ಯ ಇದೆ. ಯಾಕೆಂತ ಹೇಳಿದರೆ ಅವರು ಏನಾದರೂ ರಿಜಾಲ್ಗಳಾದರೆ, ಪುರುಷರಾದರೆ, ನಂತರ ಅವರನ್ನು ಕೂಡ ನಬಿಯಾಗಿ, ಯಾಕಂತ ಹೇಳಿದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ವಿಶೇಷತೆ ಖಾತಮನ್ ನಬುವ ಅಥವಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೊನೆಯ ಪ್ರವಾದಿ ಅನ್ನುವಂತಹ ವಿಶೇಷತೆ ಇದೆ, ಖಾತಿಮುನ್ ನಬಿಯೀನ್ ಅನ್ನುವಂತಹದ್ದು. ಅದರಲ್ಲಿ ಅದರ ಒಂದು ನೆಲೆಗೊಳ್ಳುವಿಕೆಗೆ ಅಥವಾ ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿಶೇಷತೆಗಳನ್ನು ಏನು ಅಳವಡಿಸುವುದರ ಇದರ ಹಿಂದಿನ ಉದ್ದೇಶ ಅಥವಾ ಮಕ್ಕಳು ಸಣ್ಣದರಲ್ಲೇ ತೀರಿ ಹೋದರ ಉದ್ದೇಶ ಅದು ಎಂದು ಇಮಾಮರುಗಳು ಉಲ್ಲೇಖಿಸಿದ್ದಾರೆ. ಸೊ ಈ ಕುರ್ಆನಲ್ಲಿರುವಂತಹ ಆಯತದು ಮಾಕಾನ ಮುಹಮ್ಮದುನ್ ಅಬಾ ಅಹದಿನ್ ಮಿರ್ ರಿಜಾಲಿಕುಮ್ ಅನ್ನುವಂತಹದ್ದು. ಸೊ ಈ ಇದರಲ್ಲಿ ಅದರ ಉಂಡು ಆಯത്തിൽ ಉಂಡು ಇಪ್ಪೊರುಳರಿವೀರೇ, ಇದರ ಪೊರುಳ್, ಇದರ ರಹಸ್ಯ ಈ ಆಯತ್ನಲ್ಲಿದೆ ಎಂದು ಪೈಗಂಬರ್ ಬಾಪನ್ ಕುಂಞಿ ಉಸ್ತಾದರು ವಿವರಿಸುತ್ತಾರೆ. ಅದೇ ರೀತಿ ಇಪ್ಪರಯപ്പെട്ടವರುಡೆ ಹಕ್ಕಾಲ್ ಯಾ ರಹ್ಮಾನು, ಅಂದರೆ ಈ ಹೇಳಿದ ಎಲ್ಲವರ ಬರಕತ್ತಿನಿಂದ, ಎಲ್ಲವರ ಇದರಿಂದ ಎಂಗಿಳಿಲ್ ಈಮಾನಿಲೆ ಮೌತೇಗಣಂ ದೀನಿಸ್ ಲಾಮಿಲೆ ಆಮೀನ್. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ಈ ಎಲ್ಲದರ ಬರಕತ್ತಿನಿಂದ ಈಮಾನ್ನಿಂದ ನಮಗೆ ಮರಣವನ್ನು ನೀಡುವ ಎಂದು ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡ್ತಾರೆ ಬಾಪನ್ ಕುಂಞಿ ಉಸ್ತಾದರು. ಅಶ್ಹದು ಜ್ಞಾನಲ್ಲಾ ಇಲಾಹ ಇಲ್ಲಲ್ಲಾಹು ವ ಅಶ್ಹದು ಅನ್ನ ಮುಹಮ್ಮದನ್ ಅಬ್ದುಹು ವ ರಸೂಲುಲ್ಲಾಹ್. ಕೊನೆಯದಾಗಿ ಶಹಾದತ್ನ ಕಲಿಮವನ್ನು ಉಚ್ಚರಿಸುತ್ತಾ ಈ ಪದ್ಯಗಳು ಇಲ್ಲಿ ಕೊನೆಗೊಳ್ಳುತ್ತೆ. ಸೊ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಆದಿಯಮೈತಿಯನ್ನು ಕವಿತೆಯನ್ನು ಓದುವ ಮೂಲಕ ನಾವು ಹಲವು ವಿಚಾರಗಳನ್ನು ಗಮನ ಕೊಟ್ಟಿದ್ದೇವೆ, ನಾವು ಕಲಿತಿದ್ದೇವೆ, ನಾವು ಕಲಿಯುತ್ತಿದ್ದೇವೆ. ಸೊ ಇದು 20 ಅವರ ಪಿತೃವರ್ಯರ ಕುರಿತು ಕಲಿಯುವುದು ಬಹಳ ಇಂಪಾರ್ಟೆಂಟ್, ಅವರ ಮಕ್ಕಳ ಕುರಿತು, ಪತ್ನಿಯರ ಕುರಿತು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ಶಾ ಅಲ್ಲಾ ಇದರ ಬೈತ್ನ ಕನ್ನಡ ಇದನ್ನು ನಾವು ಈ ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಇನ್ಶಾ ಅಲ್ಲಾ ನೀಡಲಿದ್ದೇವೆ. ಸೊ ಅದನ್ನು ಕೂಡ ಓದಿ ನೀವು ಏನು ಅದನ್ನು ರೆಫರೆನ್ಸ್ ಮಾಡಬಹುದು. ಇನ್ಶಾ ಅಲ್ಲಾ ಮುಂದಿನ ಸಂಚಿಕೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸೀರಗಳ ಕುರಿತಾಗಿ ಸಂಕ್ಷಿಪ್ತವಾಗಿ ಹೇಳುವ ಮೂಲಕ ಈ ಒಂದು ನಮ್ಮ ಈ ಒಂದು ಏನಿದೆ ತರಗತಿ ಕೊನೆಗೊಳಿಸಲು ಉದ್ದೇಶಿಸಿದ್ದೇವೆ. ಅಲ್ಲಾಹನ ತೌಫೀಕನ್ನು ನೀಡಲಿ. ನಿಮಗೆಲ್ಲರಿಗೂ ಧನ್ಯವಾದಗಳು.